ಇವತ್ತ 5 ನಿಮಿಷನಾಗ ಮಿಕ್ಸಿ ಜಾರ್ನಾಗ ಹೆಂಗೆ ಬೆಣ್ಣೆ ತಯಾರಿಸೋದು ಅಂತ ತೋರಿಸ್ತೀನಿ. ನಮಸ್ಕಾರ ಎಲ್ಲರಿಗೂ, welcome to Geeta Kitchen Studio. ಕಡಿಯೋ ಜಂಜಾಟ ಇಲ್ದ 5 ನಿಮಿಷನಾಗ ಹೆಂಗೆ ಬೆಣ್ಣೆ ತಯಾರಿಸೋದು ಅಂತ ಹೇಳಿ ತೋರಿಸ್ತೀನಿ. ಈ ವಿಡಿಯೋ ಕಂಪ್ಲೀಟಾಗಿ ನೋಡಿದ್ರಂದ್ರೆ ನಿಮ್ಗೆ ಅನಿಸ್ತೈತಿ, ಇಷ್ಟು ಈಸಿನ ಬೆಣ್ಣೆ ತೆಗಿಯೋದು ಅಂತೇಳಿ ಅನಿಸ್ತೈತಿ. ಮತ್ತೆ ಆಗ್ತಾಳೆ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿರಿ. ಯಾವಾಗಲೂ ಹಾಲು ಕಾಸ್ಕೋಬೇಕಾದ್ರೆ ಲೋ ಫ್ಲೇಮ್ನಾಗ ಇಟ್ಕೊಂಡು ಹಾಲು ಕಾಸ್ಬೇಕು. ಆಮೇಲೆ ಹಾಲು ಕಾಸಿದ ಆದಮೇಲೆ ನೋಡ್ರಿ, ಈ ಥರ ಸ್ವಲ್ಪ ಓಪನ್ ಬಿಡಬೇಕು. ಪೂರ್ತಿ ಕವರ್ ಮಾಡೋಕೆ ಹೋಗ್ಬೇಡ್ರಿ, ಸ್ವಲ್ಪ ಓಪನ್ ಬಿಟ್ಟು ಹಾಲು ಆರೋವರೆಗೂ ಬಿಡ್ರಿ. ಆರಿದಾದ್ಮೇಲೆ ಅದನ್ನು ಮಿಕ್ಸಿ ಇದ್ರಾಗ ಇಟ್ಕೋಬೇಕು. ಫ್ರಿಜ್ಜಿನಾಗ ಇಟ್ಕೊಂಡ್ರೆ ಅಟ್ಲೀಸ್ಟ್ 5ರಿಂದ 6 ಅವರ್ ಅದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಅದಾದ್ಮೇಲೆ ನೋಡ್ರಿ ಎಷ್ಟು ಕೆನೆ ದಪ್ಪ ಬಂದೈತೆ ಅಂಥೇಳಿ. ಇವಾಗ ಅದನ್ನು ಒಂದು ಸ್ಪೂನಿಂದ ಅದ ಕೆನಿನ ಸಪ್ರೇಟ್ ಮಾಡಿಕೊಂಡು ಒಂದು ಬೌಲ್ನಾಗ ಹಾಕೊಳಕತ್ತೇನೆ. ನಾನು ಆಲ್ರೆಡಿ ಒಂದು ವಾರದ ಡಬ್ಬಿನಾಗ ಹಾಕಿ ಇಟ್ಕೊಂಡಿದ್ದೆ, ನಿಮ್ಗೆ ತೋರ್ಸಕ್ಕಂತೇಳಿ ಈ ಥರ ಬೌಲ್ನಾಗ ತೋರ್ಸಕತ್ತೀನಿ ನಾನು ನಿಮ್ಗೆ. ನೋಡ್ರಿ, ಈ ಥರ ನಾನು ಇಲ್ಲಿ ಒಂದು ವಾರದ ಇದನ್ನ ಮಾಡ್ಕೊಂಡಿದ್ದೆ, ಕ್ರೀಮ್ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ ನಾನು ಹಾಲಿನ ಕೆನೆ. ಈಗ ಸಪ್ರೇಟ್ ಮಾಡ್ಕೊಂಡಿದ್ರಲ್ಲ ಹಾಲಿನ ಕೆನೆ, ಅದನ್ನೆಲ್ಲ ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹಾಕೊತೀನಿ ಅದನ್ನು. ಆಮೇಲೆ ಒಂದೇ ಸರಿಗೆ ಸ್ಟಾರ್ಟಿಂಗ್ನಾಗ ನಾನು ನೀರು ಹಾಕೊಳಕ್ಕೆ ಹೋಗಂಗಿಲ್ಲ. ಮಿಕ್ಸಿ ಜಾರ್ನ ಒಂದು 2 ರೌಂಡ್ ಹೊಡೆಸ್ತೇನೆ, ಸ್ವಲ್ಪ ಕ್ರೀಮಿಯಾಗಿ ಬರಲಿ, ಆಮೇಲೆ ಅದಕ್ಕೆ ನೀರು ಹಾಕೊತೀನಿ. ನೋಡ್ರಿ, ಇಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದೈತಿ ಅಂತೇಳಿ, ಕ್ರೀಮಿಯಾಗಿ ಒಂದೇ ಥರ ಬಂದೈತಿ ಅದನ್ನೆಲ್ಲ. ಈಗ ಏನು ಮಾಡ್ತೀನಿ, ನಾನು ಸ್ವಲ್ಪ ಐಸ್ ವಾಟರ್ನ ಹಾಕೊತೀನಿ. ನೀವು ಬೇಕಾದ್ರೆ ಐಸ್ ಕ್ಯೂಬ್ಸ್ನು ಹಾಕೋಬೋದು, ಬೇಕಾದ್ರೆ ತಣ್ಣೀರಿದ್ರೆ ಫ್ರಿಜ್ನಾಗ ಇಟ್ಕೊಂಡಿರುವಂಥ ನೀರನ್ನು ಯೂಸ್ ಮಾಡ್ಕೋಬೋದು. ಬಟ್ ನಾರ್ಮಲ್ ವಾಟರ್ನ ಯೂಸ್ ಮಾಡೋಕೆ ಹೋಗ್ಬೇಡ್ರಿ, ಯಾಕಂತಂದ್ರೆ ಅದು ಒಂದೇ ಥರ ಆಗ್ತೈತಿ ಮತ್ತು ಬೆಣ್ಣೆ ಬರಂಗಿಲ್ಲ. ಎಷ್ಟು ತಂಪನ್ನು ನೀರು ತೊಗೋತಾರಲ್ಲ ಅಷ್ಟು ಬೇಗ ನಿಮ್ದು ಬೆಣ್ಣೆ ರೆಡಿ ಆಗ್ತೈತಿ. ಈಗ ನಾನು ಐಸ್ ಕ್ಯೂಬ್ಸ್ ವಾಟರ್ನ ಅದಕ್ಕೆ ಹಾಕೊತೇನೆ ಮತ್ತು 3ರಿಂದ 4 ರೌಂಡ್ ಹೊಡೆಸ್ತೇನೆ. ಈಗ ನೋಡ್ರಿ, ಆಲ್ಮೋಸ್ಟ್ ನಿಮ್ದು ಬೆಣ್ಣೆ ಬರೋ ಥರನ ಹೆಂಗೆ ಕಾಣಿಸತೈತಿ ಅಂಥೇಳಿ. ಈಗ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಬರಬೇಕಲ್ಲ, ಅದಕ್ಕೆ ಏನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಐಸ್ ಕ್ಯೂಬ್ಸ್ ವಾಟರ್ನ ಅದಕ್ಕೆ ಹಾಕ್ಕೊಂಡು 4ರಿಂದ 5 ರೌಂಡ್ ಹೊಡೆಸ್ತೀನಿ. ಈಗ ಒಂದು ಸ್ವಲ್ಪ ಜಾಸ್ತಿ ನೀರು ರೌಂಡ್ ಹೊಡೆಸ್ತೀನಿ. ಒಂದೇ ಸರಿಗೆಲ್ಲ ನೀರು ಹಾಕೊಳಕ್ಕೆ ಹೋಗ್ಬೇಡ್ರಿ, ನೋಡಿಕೊಂಡು ನಿಮ್ದು ಕೆನಿದ ಕ್ವಾಂಟಿಟಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕೊಳ್ರಿ. ಈಗ ನೋಡ್ರಿ, 4-5 ರೌಂಡ್ ಹೊಡ್ಸಿದ್ರಂದ್ರೆ ಆಯ್ತು, ನಿಮ್ದು ಬೆಣ್ಣೆ ಬಂದೇ ಬಿಡ್ತಾ. ಇನ್ನೂ ಒಂದು 5 ನಿಮಿಷನೂ ಆಗಿಲ್ಲ, ಎಷ್ಟು ಚಂದ ಗಟ್ಟಿಯಾಗಿ ಬೆಣ್ಣೆ ತೇಲಾತೈತಿ ಅಂಥೇಳಿ ನೋಡ್ರಿ. ಮಜ್ಜಿಗೆ ಮತ್ತು ಬೆಣ್ಣೆ ಎಲ್ಲ ಹೆಂಗೆ ಸಪ್ರೇಟ್ ಆಗೈತಿ ಅಂಥೇಳಿ. ಈಗ ಮಿಕ್ಸಿ ಜಾರಿಂದ ಎಣ್ಣೆ ಎಲ್ಲ ಬೆಣ್ಣೆ ಸಪ್ರೇಟ್ ಮಾಡ್ಕೊನು. ಯಾವಾಗಲೂ ಬೆಣ್ಣೆ ಸಪ್ರೇಟ್ ಮಾಡ್ಕೋಬೇಕಾದ್ರೆ ಇದರಿಂದ ಡೈರೆಕ್ಟಾಗಿ ತೆಗಿಯೋ ಬದಲು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿನಾಗ ಕೈ ಅದ್ದಿ ಯಾವಾಗ ಬೆಣ್ಣೆ ಸಪ್ರೇಟ್ ಮಾಡ್ಕೊಳಕತ್ರಿ ಅಂದ್ರೆ ಬೆಣ್ಣೆ ಕೈಗೆ ಅಂಟಂಗಿಲ್ಲ ಮತ್ತು ಈಸಿಯಾಗಿ ಬೆಣ್ಣೆ ಬರ್ತೈತಿ ಅಂಥೇಳಿ. ನೋಡ್ರಿ, ಒಂದೇ ವಾರದ ಕೆನೆಯಿಂದ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಬೆಣ್ಣೆ ಬಂದೈತಿ ಅಂಥೇಳಿ. ಆರಾಮಾಗಿ ಒಂದೆರಡು ಸರಿ ಅದನ್ನು ವಾಶ್ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ 15ರಿಂದ 20 ದಿನದವರೆಗೂ ತಿನ್ಬೋದು. ಅದ್ರದ್ದು ಸ್ವಲ್ಪ ಮಜ್ಜಿಗೆ ಹುಳಿ ವಾಸನೆ ಇರ್ತೈತಲ್ಲ, ಅದಕ್ಕೆ ಸ್ವಲ್ಪ ನೀರಿನಾಗ ವಾಶ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ರಿ. ನೆಕ್ಸ್ಟ್ ಟೈಮ್ ನೀವು ಬೆಣ್ಣೆ ತೆಗಿಬೇಕಾದ್ರೆ ನಾ ಹೇಳ್ಕೊಟ್ಟಿರುವಂಥ ಟಿಪ್ಸು ಮತ್ತು ಟ್ರಿಕ್ಸ್ನ ಫಾಲೋ ಮಾಡಿರಿ. 5 ನಿಮಿಷನಾಗಿಂತ ಕಡಿಮೆ ಸಮಯದಾಗ ನಿಮ್ದು ಬೆಣ್ಣೆ ರೆಡಿ ಆಗ್ತೈತಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರೆಯಕ್ಕೆ ಹೋಗಬೇಡ್ರಿ.